ಯಕ್ಷಧ್ರುವ ಪಟ್ಲ ಫೌಂಡೇಶನ್ ನೇತೃತ್ವದ ನಡಪನ ಪಟ್ಲ ಸಂಭ್ರಮದ ದಶಮಾನೋತ್ಸವದ ಕಾರ್ಯಕ್ರಮಡುಲ್ಲ ನಮ್ಮಟ್ಟುಗುಲ್ಲೆರೆ ತುಳು ಸಾಹಿತ್ಯ ಅಕಾಡೆಮಿದ ಮಾಜಿ ಅಧ್ಯಕ್ಷರು, ತುಳುನಾಡು ಬಾರಿಯಾದ ಪುಗರ್ದ ಪಡೆಯನಾರು ಶ್ರೀಯುತ ದಯಾನಂದ ಕತ್ತಲ್ಸಾರ್ ಉಳ್ಳರು. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇತ್ತೆ ಈ ಒಂಜಿ ಪಟ್ಲ ಸಂಭ್ರಮದ ಬಗ್ಗೆ ಪನ್ಪುನಾಂಡ ಪತ್ತು ವರ್ಷ ಪಿರವು ಶುರುವಾಯಿನ ಕಾರ್ಯಕ್ರಮ ದಶಮಾನೋತ್ಸವದ ಹೊಸ್ತಿಲ್ಗೆ ಬೈದ. ಅವತ್ತಂದೇ ಸಾಮಾಜಿಕ ಕಾರ್ಯಕ್ರಮಗಳು ಇತ್ತೆ ತಮ್ಮ ತೂವೊಂದುಲ್ಲ, ಇನ್ಶೂರೆನ್ಸ್ ಕೌಂಟರ್ ಉಲ್ಲ, ಮಾತ ವಿಭಾಗಡ್ಲ ಯಕ್ಷಗಾನ, ನಾಟಕ ರಂಗ, ದೈವಾರಾಧನೆ, ಕಂಬುಳ ಮಾತ ವಿಭಾಗದ ಪಾಲ್ಪಡಪಿನಕ್ಲ ಒಂಜಿ ಇನ್ಶೂರೆನ್ಸ್ ಯೋಜನೆ, ಆ ಮಾತ ಒಂಜಿ ಎಡ್ಡೆಡ್ಡೆ ಕಾರ್ಯಕ್ರಮ ಒಂದುಂಟು. ಈ ಒಂಜಿ ಕಾರ್ಯಕ್ರಮ ರಡ್ಡ್ ಪಾತ್ರ.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ the ದಶಮ ದಶಮ ಸಂಭ್ರಮ ಅವು ಖಾಲಿ ಪಟ್ಲ ಫೌಂಡೇಶನ್ the ಸಂಭ್ರಮತ್, ಈ ತುಳುನಾಡದ ಸಮಸ್ತ ಕಲಾವಿದರ್ನ ಸಂಭ್ರಮ, ಈ ತುಳುನಾಡದ ಮಾತ ಹೃದಯವಂತರ್ನ ಸಂಭ್ರಮ, ತುಳುನಾಡದ ಮಾತ ಜ್ಞಾನಿಲ್ನ ಸಂಭ್ರಮ. ದಾಯಂದು ಕೆಂಡ ಈ ಪಟ್ಲ ಫೌಂಡೇಶನ್ ಪಣಪು ನಾವು ಪತ್ತು ವರ್ಷ ಪಿರಾಕಡು ನಮ್ಮ ಪಟ್ಲ ಸತೀಶ್ ಶೆಟ್ರನ ಒಂಜಿ ವಿಶೇಷವಾದ ಕನಸದ ಬಾಲೆವು. ಅವು ಪುಟ್ಟುದು ಸಮಾಜದ ಏರುಪೂರ ಕೊಡುಗೈ ದಾನಿಲುಲ್ಲನ ಉಲ್ಲೆರ ಸಮಾಜಮುಖಿ ಚಿಂತನದಕುಲು ತಾನು ಬೆಂದಿನೆಟ್ಟು ಸಮಾಜಕ್ಕೂ ದಾದಾನ್ಲ ಕೊರಡು ಬನ್ಪನ ಚಿಂತನದಕುಲು ಉಲ್ಲೆರ ಅಕ್ಲೆಗ್ ಆ ಮಾಧ್ಯಮಡು ಕೊರಡು ಪಣಪುನ ಆ ಒಂಜಿ ಗೊಂದಲ ಇಪ್ಪುನಾಗ ಪಟ್ಲ ಫೌಂಡೇಶನ್ ಒಂಜಿ ಸರಿಯಾಯಿನ ದಿಕ್ಕು ತೋಚ್ಪಾಂಡ್. ಪಟ್ಲ ಫೌಂಡೇಶನ್ ಮುಖೇನ ಮಸ್ತ್ ಕಲಾವಿದರಿಗೆ ಆ ಆಶ್ರಯದಾಂತಿನಕಲೆಗ್ ಯಕ್ಷಾಶ್ರಯ ಪನ್ಪನ ಪುದರ್ಡ್ ಒಂಜಿ ನೂದು ಇಲ್ಲದ ಯೋಜನೆ ಒಂದುಂಡು. ಇತನೇಟ ಎನ್ನಲೆ ಕೂಡ ಮುಪ್ಪ ಮುಪ್ಪತ್ತೈದು ಇಲ್ಲ ಕಡತ್ ದಾಂಡ್ ಅವು ನೂದು ಇಲ್ಲದ ಆ, ಯೋಜನೆ ಒಂದುಂಡು. ಆ ಮಸ್ತ್ ಜನ ಲಕ್ಷಡತ್ತೆ ಕೋಟಿಡು ದಾನ ಮಲ್ತಿನಂಚಿತ್ತಿನ ಹೃದಯ ವೈಶಾಲ್ಯದ ಕೊಡುಗೈ ದಾನಿಲುಲ್ಲೇರು. ಐತ ನಡುಟು ಆ ಯಕ್ಷಗಾನದ ವಿಭಾಗಡು ಪುಟ್ಟಿನಂಚಿತ್ತನ ಈ ಸಂಸ್ಥೆ ಒಂಜಿ ವರ್ಷ ಆ ನಿರಂತರವಾದ ಅಕಲೆಗ್ ಬೇತೆ ಬೇತೆ ವಿಭಾಗದ ಇನ್ಶೂರೆನ್ಸ್ ಮಲ್ತು ಕೊರೊಂದಿತ್ತೇರು. ಆ ಸಂದರ್ಭಡು ನಮ್ಮ ಭಾರತೀಯ ಅಂಚೆ ಇಲಾಖೆದ ಒಂಜಿ ಸಿಬ್ಬಂದಿ ಆದುಲ್ಲೇನ ಭಾರತೀಯ ಅಂಚೆ ಇಲಾಖೆಡ್ ಬೇತೆ ಬೇತೆ ಕಂಪನಿದ ಟೈಅಪ್ ಒಂಜಿ ಕನಿಷ್ಠ ಪ್ರೀಮಿಯಂದ ಗರಿಷ್ಠ ಸವಲತ್ತದ ಅಪಘಾತ ವಿಮೆ ಅಂಚೆ ಇಲಾಖೆ ಇತ್ತಂಡ. ಒಂದೇನ ಎಂಕುಲು ಪಟ್ಲ ಸತೀಶ್ ಶೆಟ್ಟರಿಗೆ ನೆತ್ತ ಕಾರ್ಯದರ್ಶಿ ಆಯನಂಚುತನ ಪುರುಷೋತ್ತಮ್ ಭಂಡಾರ್ಲಿಗೆ ಈಗಲ ಮನವರಿಕೆ ಮಲ್ತ. ಆ ಸಂದರ್ಭಡು ಅಕಲೆಗ್ ಹೊರ ಒಂದು ಗೊಂದಲಾಂಡ್ ಐದೊಕ ಪೂರ್ತಿ ಅರ್ಥ ಆಪಿಲಕ ಯಾನ ತೆರಿಪಾಯ ತೆರಿಪದಾನಗ ಅಕಲೆಗ್ ಅರ್ಥ ಆಂಡ್. ಈ ಸಂದರ್ಭಡು ಅಕುಲು ಯಕ್ಷಗಾನ ಕಲಾವಿದರಿಗೆ ಅವಿನ ಪೂರ ಅನುಷ್ಠಾನ ಮಲ್ಪುನ ಒಂಜಿ ಸಂದರ್ಭ ಇತ್ತಣ. ಆ ಸಂದರ್ಭಡು ಸುಳ್ಯ ಪ್ರದೇಶದ ಒಂಜಿ ನೇಮ ಕಟ್ಟುನಾರು ಆರು ಹೃದಯಘಾತರಡು ಕೋಲ ಕಟ್ಟುನಲ್ಪನೆ ತೀರ್ಪೋಯರು.
ಈ ಸಂದರ್ಭ ಎಂಕ್ ಬಾರಿ ವೇದನೆ ಆಂಡ್. ಒಂಜಿ ದೈವ ನರ್ತಕೆ ಅದು ಯಾನ್ಲ ಒಂಜಿ ಬಾರಿ ವೇದನೆ ಆಂಡ್. ಯಾನೊಂಜಿ ಎಲ್ಲಿಯ ವಿಡಿಯೋ ಮಲ್ತೆ, ದೈವ ನರ್ತಕರಿಗೆ ಒಂಜಿ ಗತಿದಾಂತಿನ ಸ್ಥಿತಿ ಆಂಡ್, ಆ ಅಕಲಿನ ಕೇನ್ನ ಗತಿ ಜನ್ನ ಪರಿಸ್ಥಿತಿ ಆಂಡ್ ಪಂಡದ ಯಾನ್ ವಿಡಿಯೋ ಮಲ್ತೇನ. ಸತೀಶ್ ಅಣ್ಣಗ್ ಆ, ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಎತ್ತುಂಡು. ಆ ಕಾರ್ಯದರ್ಶಿಲು ಫೋನ್ ಮಲ್ತಿರು, ದಯಾನಂದಣ್ಣ, ಆ ಪಟ್ಲ ಫೌಂಡೇಶನ್ ಅನ್ನೋದು ಮಲ್ಲ ಕೊಡುಗೆ ಕೊರಂತುಳ್ಳ ಆ ಆರೇಗನ್. ಆ ಆಯ್ತ ಬೆರಿಕ ಸಸ್ತನೆ ಫೋನ್ ಮಲ್ತ ಬಂಡರು, ಒಂಜಿ ಲಕ್ಷ ಘೋಷಣೆ ಮಲ್ತಾರೆ, ಒಂಜಿ ಲಕ್ಷ ಕೊರ್ನ ಯೋಚನೆ ಮಲ್ಪುಡು. ಖಾಲಿ ಒಂಜಿ ವಿಡಿಯೋದ ಮಿತ್ತು ಸ್ಪಂದಿಸದು ಕೊರಿಯರ್ ಕೊರ್ನಿ ಮಾತ್ರ ತಂದೆ. ಯಾನಾಡ ವಿನಮ್ರವಾದ ವಿನಂತಿ ಮಲ್ತೆ, ದೈವಾರಾಧನೆ ಕಲತಕ್ಕಲಿಗೆ ಒಂಜಿ ಭದ್ರತೆ ಇಜ್ಜಿ, ಅಭದ್ರತೆಡು ಉಲ್ಲೆರು, ಒಂಜಿ ಈ ಒಂಜಿ ಅಪಘಾತ ಮಾಕ್ಲೆಗ್ ಉಚಿತವಾದ ಮಲ್ತಂಡ ಪ್ರಯೋಜನ ಪಂಡಾನಾಗ ಐನ ಮಲ್ಲ ಮನಸ್ಸಿರ್ದೆ ತಂಡೆ. ಯಕ್ಷಗಾನದ ಕಲೆಗೆ, ರಂಗಭೂಮಿದ ಕಲಾವಿದರಿಗೆ, ದೈವಾರಾಧನದ ಕಲಾವಿದರಿಗೆ, ಐಡೊಕ್ಕ ಕರಿನ ಸರ್ತಿರಿಂಚ ಕಂಬಳ ಕ್ಷೇತ್ರದ ಕಲಾವಿದರಿಗೆ ಕರಿನ ಮೂಜಿ ವರ್ಷದಿಂಚ ಭಾರತೀಯ ಅಂಚೆ ಇಲಾಖೆದ ಮುಖೇನ ಮಲ್ತೊಂದುಲ್ಲೆರ್. ಸಾಧಾರಣ ಸುರುತ ವರ್ಷ ರಡ್ಡರೆ ಸಾವಿರ, ಐತ ಮುಗುತ ವರ್ಷ ಆ, ಮೂಜಿ ಸಾವಿರ, ಈ ಸರ್ತಿ ಒಂಜಿ ಮೂಜರೆ ಸಾವಿರ ಕಲಾವಿದರನ್ನ ನಿರೀಕ್ಷೆ ಉಂಟು. ನಮ್ಮ ಇಡೀ ಭಾರತೀಯ ಅಂಚೆ ಇಲಾಖೆದ ನೂತ್ತೈವ ಜನ ಸಿಬ್ಬಂದಿಲು ವ್ಯವಸ್ಥಿತವಾದ ಎಂಕಲ ಹಿರಿಯ ಅಂಚೆ ಅಧೀಕ್ಷಕರಾಯನಂಚು ತನ್ನ ಗೌರವಾನ್ವಿತ ಎಂ ಸುಧಾಕರ ಮಲ್ಯ ಮೇರನ ನೇತೃತ್ವಡು ಒಂದು ಭಾರಿ ಪೊರ್ಲುಡು ಆ ನಡತೊಂದುಂಡು.
ರಜೆ ಅಂಡಲ ಬೈತೆ
ಆ ಪೋಯ್ಸರ್ತಿಲ ರಜೆಟೆ ಆತಿನ ಆ ರಜೆಟೆ ಇಡೀ ಎಂಕಲ ಆದ ಸಿಬ್ಬಂದಿಲು ಬಲಾತ್ಕಾರದ ಬಲಿದಿನತ್ತು ಅಕುಲು ಸ್ವ ಇಚ್ಛೆಡ್ ಎಂಕುಲು ಪಟ್ಲ ಫೌಂಡೇಶನ್ ಭಾಗವಹಿಸವ, ಎಂಕುಲು ಅಕುಲು ಮಲ್ಪುನ ಸಮಾಜ ಸೇವೆಡ್ ಎಂಕ್ಲೆಗ್ಲ ಒಂಜಿ ತೊಡಗಿ ಸೇರಂಜಿ ಅವಕಾಶ ತಿಕ್ಕಡ ಬಣದು ಅಕುಲು ಪೂರಡು ತನ್ನನ್ನು ತಾನ ಆತು ಸಿಬ್ಬಂದಿಲು ತೊಡಗಿಸವಂದಲ್ಲ.
ಭಾನುವಾರ
ನೂದು ಜನ, ನೂದು ನೂತ್ತಿರುವ ಜನ ಎಂಡ್ ಯೂಸರ್ ನಕಲು ಪಂಡ ಆ ನುರಿತ ಇನ್ಶೂರೆನ್ಸ್ ಮೊಬೈಲ್ ಮಲ್ಪುನಕುಲು. ಒಂಜಿ ಐವ ಅಜಿಪ ಎಲ್ಪ ಜನ ಎಂಕಲ್ನ ಆ, ಒಂಜಿ ನುರಿತ ಹಿರಿಯ ಅಧಿಕಾರಿ ನಕುಲು ಅಕಲಿನ ಸುಧಾರಿ ಬೇರೆ ಅಕುಲು ಪೂರ ಬಾರಿ ಸಕ್ರಿಯವತ ಇರೋದು. ಎಂಕ್ಲೆಗ್ ಬೋಡಾಪಿನ ಪೂರ್ಣ ವ್ಯವಸ್ಥೆಯನ್ನು ಪಟ್ಲ ಫೌಂಡೇಶನ್ ಮಲ್ತಂಡ. ಈ ದೊಂಪದ ವ್ಯವಸ್ಥೆ ಆದಿಪ್ಪು, ಎಂಕುಲ ಲಕ್ಕೊಂದು ವನಸ ಮಲ್ತ ಬನ್ನಕ ಕಲಾವಿದರ ಸಮಸ್ಯೆ ಆಪುಂಡು. ಐಕ ಕಾರ ಕೈತಲ್ಡೆ ಚಾತ ವ್ಯವಸ್ಥೆ, ಒಂಜಿ ಶರಬತ್ತದ ವ್ಯವಸ್ಥೆ, ಅಂಚಿನ ವನಸ್ತ ವ್ಯವಸ್ಥೆ, ಕಾರ ಕೈತಲ್ಡೆ ಆಪನ ವ್ಯವಸ್ಥೆ ಪಟ್ಲ ಫೌಂಡೇಶನ್ ಪರಿಪೂರ್ಣವಾದ ಮಲ್ತದೆ. ಕಲಾವಿದರಿಗೆಲ್ಲ ತೊಂದರೆ ಆವದಿಲ್ಲಕ್ಕ ಅವೇನು ಮಲ್ತದ. ಎಂಕಲ ಇಲಾಖೆ ಕುಡೊಂಜಿ ಎಂಕಲು ವಿಶೇಷ ಕೊಡುಗೆ ದಾದ ಕೊಡ್ತಾಗಂಟ ಐನೂತ್ತೈದು ರೂಪಾಯಿದ ಒಂಜಿ ಇನ್ಶೂರೆನ್ಸ್ ಆಯ್ನೆಟ್ ಹತ್ರ ಎಂಕ್ಲೆಗ್ ಮಾತಾಡಿದ ಪ್ರಿಂಟ್ ಔಟ್ ದೆತ್ತು ಕೊರ್ಪನ ಕ್ರಮ ಇಚ್ಚಿ. ಅಕಲ ಮೊಬೈಲ್ಗೆ ಬರ್ಕೊಂಡು ಅವಲೇ ಡೌನ್ಲೋಡ್ ಮಲ್ಪೊಡು, ಅಕುಲು ಪ್ರಿಂಟ್ ಔಟ್ ದೆತ್ತೊಂಡು ಆಯ್ತಾ. ನಷ್ಟ ಎಂಕುಲು ಬರಿ ಸೇರಿಚ್ಚ ಅಕುಲೆ ಮಲ್ತೊಂಡು. ಆಂಡ ಎಂಕಲ ಇಲಾಖೆದ ಎಂಕಲ ಹಿರಿಯ ಅಂಚೆ ಅಧೀಕ್ಷಕರ ಎಂ ಸುಧಾಕರ್ ಮಲ್ಯರು ದಾದ ಮಲ್ತೇರುಗೆಂಡ ಆರ್ ಸರ್ ಆರ್ ಎಂಕುಲೆ ಪ್ರಿಂಟ್ ಮಲ್ತು ಕೊರ್ಪಿನ ಪ್ರತಿಯೊರೆಗಳ ಅಕಲೆಗೆ ಪ್ರಿಂಟ್ ಮಲ್ತದ, ಆ ಎಂಕುಲೆ ಮಲ್ತದ ಒಂಜಿ ಐನ ಪ್ರಿಂಟರ್ ಬಾರ್ದು ಉಚಿತವಾದ ಮಲ್ತು ಕೊರೊಂದಿಲ್ಲ. ಅವೇನು ಅಕಲೆಗೆ ಸುಲಭ ಆಪಿನಲ್ಕ ಮಲ್ತು ಕೊರೊಂದಿಲ್ಲ. ಈತ ಮಲ್ತಂಡ ಯಾರುವ ಒಂಜಿ ವೇಳೆ ಕ್ಲೈಮ್ ಆಪುಂಡು, ಏರೆಗಾಲ ಅಪಘಾತ ಆಪುಂಡು. ಆ ಸಂದರ್ಭಡು ಎತೋ ಜನಟ ಒಂದು ದಕದು ಬೋದಿಪ್ಪುಂಡು,
ಡಾಕ್ಯುಮೆಂಟ್
ದಕದು ಬೋದಿಪ್ಪುಂಡು. I P P P ಆಟದಕ್ಕೆ ಅಪ್ಪಗ ಎಂಕ್ಲೆಗ್ ಸಂಪರ್ಕ ಮಲ್ಪೇರು. ಸಂಪರ್ಕ ಮಲ್ತಾನಗ ಅಕಲ್ನ ಆಧಾರ್ ನಂಬರ್ ಖಾಲಿ ಕೊರಿಯರ್ಡೆ ಯಾರು ಎಂಕುಲೈನ್ ಅಕಲ್ನ ಬಾಂಡ್ ಅನ್ನು ಜನರೇಟ್ ಮಲ್ತ್ ಕೊರ್ದು ಅಕಲಿನ ಫಾಲೋ ಅಪ್ ಮಲ್ತದ ಅಕಲ ತಿಕ್ಕುನ ಕೆಲಸ ಮಲ್ತ. ಕರಿಣ ಸರ್ತಿ ಮೂಜಿ ಜನ ಯಕ್ಷಗಾನ ಕಲಾವಿದರ್ನಕುಲು ಅಪಘಾತೋಡು ತೀರ್ಬೋಯರ್. ಮಂಗಳದೇವಿ ಮೇಳದಾರು, ಐದು ಒಕ್ಕ ಶಶಿತ್ಲು ಮೇಳದಾರು, ಐದು ಒಕ್ಕ ಒಂಜಿ ಕಟೀಲು ಮೇಳದಾರು, ಮೂಜಿ ಜನ ತೀರ್ಬೋಯರು. ಅಕ್ಕಲಿಗೆ ಪತ್ತು ಪತ್ತು ಲಕ್ಷ ರೂಪಾಯಿ ಅವು ಇತ್ತೆ ತಿಕ್ಕೊಂಡು ಅವು ಪ್ರಸ್ತುತ ನೇರ್ದವರನೆ ತಿಕ್ಕೊಂಡು. ಐದೊಕ್ಕ ಒಂಜಿ ಒರ್ಂಬ ಜನಕ್ ಸಾಧಾರಣ ಏನ್ ಲೆಕ್ಕ ಒಂಜಿ ಎನ್ಮ ಲಕ್ಷದ ಮಿತ್ತದ ಪಂಡ ಇರುವತ್ತೈದು ಸಾವಿರ, ಐವತ್ತು ಸಾವಿರ, ಸೊನ್ಪತ್ನಾಲ್ಕು ಸಾವಿರ ಇಂಚ in patient block, out patient block the ಪೂರ ಫೆಸಿಲಿಟಿ ತಿಕ್ಕೊಂದುಂಟು. ಮಲ್ಲ ಬೇಜಾರ್ದಾದ ಕೆಂಡ ಈತ್ ಪಟ್ಲ ಫೌಂಡೇಶನ್ ಪ್ರಚಾರ ಮಲ್ತೊಂದುಂಡು, ಈತ ಅಂಚೆ ಇಲಾಖೆ ಪ್ರಚಾರ ಮಲ್ತೊಂದುಂಡು, ರಂಗಭೂಮಿದ ಒಂಜಿ ತಂಡ ಪ್ರಚಾರ ಮಲ್ತೊಂದುಂಡು, ಕಂಬಳ ಕ್ಷೇತ್ರದ ತಂಡ ಪ್ರಚಾರ ಮಲ್ತೊಂದುಂಡು, ದೈವಾರಾಧನೆ ಕ್ಷೇತ್ರದ ತಂಡ ಪ್ರಚಾರ ಮಲ್ತೊಂದುಂಡು. ಆಂಡ ಮಾತ ಕಲಾವಿದರು ಬರೋಂದಿಚ್ಚೇರು, ಅವು ಬಾರಿ ಬೇಜಾರು. ಹೋಯ್ ಸರ್ತಿ ಒಂಜಿ ಯಕ್ಷಗಾನದ ಕಲಾವಿದರು ಅಮ್ಮೆಲ ಮಗೆಲ ಅಮ್ಮೆರ್ಲ ಮಗೆಲ ಆ ರಡ್ಡು ಜನಲ ವಾಹನ ಅಪಘಾತ ಆಂಡ್ ಮಗೆ ತೀರ್ಪೋಯಿರು. ಅಮ್ಮೆರಿಗೆ ಎಲ್ಲೇ ಇಂಜುರಿ ಆಂಡ ಔಟ್ ಪೇಷಂಟ್ ಬ್ಲಾಕ್ ಇರುವತ್ತೈದು ಸಾವಿರ ವೇಂಡ. ಆಂಡ ಡೆತ್ತಾಯಿನ ಆ ಹುಡುಗೆ ಇಡೀ ಬತ್ತದ ಇನ್ಶೂರೆನ್ಸ್ ಮಲ್ ಬಂದೆ ಗೊತ್ತಿರು ಮಲ್ತುಂಡ ಅಕ್ಲ ಇಲ್ಲದಕ್ಲೆಗದಲ್ಲ ಆಧಾರ ಆತು. ಯಾನು ಬಣ್ಬಿನ ಕಲಾವಿದರ ಈ ಮುಖೇನ ಈ ಸರ್ತಿ ದಾಂಡ್ ಬರ್ಪಿ ಸರ್ತಿ ಕೊಡಿ ಕಾರ್ಡ್ ಬತ್ತದ ನಿಕುಲು ಉಂತುದು ನಿಕಲ್ನ ಆಧಾರ್ ಕಾರ್ಡ್, ನಿಕಲ ನಾಮಿನಿನ ಆಧಾರ್ ಕಾರ್ಡ್, ಐಟ್ ಡೇಟ್ ಆಫ್ ಬರ್ತ್ ಸರಿ ಉಂಡ ತೂದು, ಉದಾರ ಸರಿ ಉಂಡ ತೂದು ಪಂಡ ಜನ್ಮ ದಿನಾಂಕ ಬೋಡು, ಜನ್ಮ ತಿಂಗಳು ಬೋಡು, ಜನ್ಮದ ಇಸವಿ ಬೋಡು, ಒಂದು ಪರ್ಫೆಕ್ಟ್ ಪೋಡು ನಾಮಿನಲ್ ಒಂದೇನು ಪತೊಂದು ಬರ್ತದೆ. ನಿಕಲ ಮೊಬೈಲ್ ಬತ್ತ ಮತ್ತು ಮೂಲು ಉಚಿತವಾದ ಮಲ್ತುಕರಣ ಅಪಘಾತ ಮಲ್ತಾರಡ ನಿಖಲ್ನ ಬದುಕಿಗೆ ಪಟ್ಲ ಫೌಂಡೇಶನ್ ಭದ್ರತೆ ಕೊರೊಂದುಂಡು. ಅವ ಅಸಂಖ್ಯ ಆಯ್ತು ಸಿಬ್ಬಂದಿಲು ಸದಸ್ಯರನಕುಲು ಭಂಗ ಬರ್ಪೇರು. ದಯಮಲ್ತದ ಮಾತಿರಲ್ಲ ನೆತ್ತ ಪ್ರಯೋಜನ ಪಡಲೆ. ಕೆಟ್ಟ ಮೇಲೆ ಬುದ್ಧಿ ಬಣಪುನಂಚಿತ್ತಿನ ಆಯ್ರು ರೈಲು ಪೋಯ್ವಕ ಟಿಕೆಟ್ ದತ್ತ ದಾಲ ಪ್ರಯೋಜನ ಹೆಚ್ಚಿ ಐಕೋಡು ಮಾತಿರಲ್ಲ ನೆತ್ತ ಸದುಪಯೋಗ ಪಡಿಸಲ್ಲ ಎಂದು ವಿನಂತಿ.
ಓಕೆ, ಮಸ್ತ್ ಧನ್ಯವಾದ ಸೊಲ್ಮೆಲ್.